ಇನ್ನು ಪಶ್ಚಿಮ ಘಟ್ಟ ಭಾಗದಲ್ಲಿ ಭಾರೀ ಮಳೆಯಾಗ್ತಾ ಇರುವ ಹಿನ್ನೆಲೆಯಲ್ಲಿ ರಕ್ಕಸಕೊಪ್ಪ ಜಲಾಶಯ ಭಾಗಶಃ ಭರ್ತಿಯಾಗಿದೆ. ಬೆಳಗಾವಿ ನಗರಕ್ಕೆ ನೀರು ಪೂರೈಸುವಂತಹ ಏಕೈಕ ಡ್ಯಾಮ್ ಇದು. ಈ ಡ್ಯಾಮ್ ಭಾಗಶಃ ಭರ್ತಿಯಾಗಿದೆ. ಬೆಳಗಾವಿ ತಾಲೂಕಿನ ರಕ್ಕಸಕೊಪ್ಪ ಬಳಿಯ ಜಲಾಶಯ ಭರ್ತಿಯಾಗಿರೋದೆ. 0.60 TMC ಸಾಮರ್ಥ್ಯದ ರಕ್ಕಸಕೊಪ್ಪ ಜಲಾಶಯ ಈಗಾಗಲೇ ಡ್ಯಾಂನಲ್ಲಿ 2471 ಅಡಿ ನೀರು ಸಂಗ್ರಹವಾಗಿದೆ. 5 ಅಡಿ ನೀರು ಬಂದರೆ ಡ್ಯಾಮ್ ಸಂಪೂರ್ಣವಾಗಿ ಭರ್ತಿಯಾಗುತ್ತೆ. ಅಂದರೆ ಇನ್ನು 5 ಅಡಿಗಳು ಮಾತ್ರ ಬಾಕಿ ಇರುವಂಥದ್ದು. ಇಲ್ಲಿ ಗಮನಿಸ್ತಾ ಇದೀವಲ್ಲ, 2471 ಅಡಿ ನೀರು ಸಂಗ್ರಹವಾಗಿದೆ. ಇನ್ನು 5 ಅಡಿ ಬಂದರೆ ಡ್ಯಾಮ್ ಸಂಪೂರ್ಣವಾಗಿ ಭರ್ತಿ ಆಗುತ್ತೆ. ಬೆಳಗಾವಿ ನಗರದ ಜನರಲ್ಲಿ ಸಂತಸ ಮೂಡಿದೆ. ಇದರಿಂದಾಗಿ ಡ್ಯಾಮ್ ತುಂಬಿರೋದ್ರಿಂದಾಗಿ ಸಹಜವಾಗಿಯೇ ಜನರಲ್ಲಿ ಸಂತಸ ಕೂಡ ಮೂಡಿರುವಂಥದ್ದು. ಯಾಕೆಂತಂದ್ರೆ ಇಡೀ ಬೆಳಗಾವಿಗೆ ಕುಡಿಯೋದಕ್ಕೆ ನೀರಿರ್ಬೋದು ಅಥವಾ ಬಳಕೆಗೆ ನೀರಿರ್ಬೋದು, ಎಲ್ಲವನ್ನು ಪೂರೈಸುವಂತಹ ಡ್ಯಾಮ್ ಇದು. ಇಲ್ಲಿಂದಲೇ ಪೂರೈಸಲಾಗುತ್ತೆ. ಅದರಿಂದಾಗಿ ಜನರಲ್ಲಿ ಸಹಜವಾಗಿಯೇ ಸಂತಸ ಹೆಚ್ಚಾಗಿದೆ. ಇನ್ನು ಈ ಕುರಿತು ಬೆಳಗಾವಿಯ ಪ್ರತಿನಿಧಿ ಸಹದೇವ ಮಾನೆ ರಕ್ಕಸಕೊಪ್ಪ ಜಲಾಶಯದಿಂದಲೇ ಒಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ. ನೋಡೋಣ ಬನ್ನಿ.
ಪಶ್ಚಿಮ ಘಟ್ಟ ಭಾಗದಲ್ಲಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಸದ್ಯ ಈಗ ಬೆಳಗಾವಿಯ ಹೊರವಲಯದಲ್ಲಿರುವಂತಹ ರಕ್ಕಸಕೊಪ್ಪ ಡ್ಯಾಮ್ ಕೂಡ ಭಾಗಶಃ ಭರ್ತಿಯಾಗಿರುವಂಥದ್ದು. ಈ ಒಂದು ಡ್ಯಾಮ್ನಿಂದ ಬೆಳಗಾವಿ ನಗರದ ಜನರಿಗೆ ಸಾಕಷ್ಟು ಅನುಕೂಲ ಇರುವಂಥದ್ದು. ಒಂದು ವರ್ಷಗಳ ಕಾಲ ಇದೇ ಒಂದು ಡ್ಯಾಮ್ನಿಂದ ಕುಡಿಯೋಕ್ಕೂ ಕೂಡ ಈ ಒಂದು ನೀರನ್ನು ಬಳಕೆ ಮಾಡ್ತಾರೆ. ಸದ್ಯ ಈಗ ಏನು 0.60 TMC ಸಾಮರ್ಥ್ಯದ ಡ್ಯಾಮ್ ಇದಾಗಿರುವಂಥದ್ದು. ಈ ಒಂದು ಡ್ಯಾಮ್ಗೆ ಪಶ್ಚಿಮ ಘಟ್ಟ ಭಾಗದಿಂದ ಏನು ನೀರು ಹರಿದು ಬರುತ್ತೆ, ಆ ಒಂದು ನೀರನ್ನು ತಡೆ ಹಿಡಿದು ಸದ್ಯ ಈಗ ಜಲಾಶಯ ನಿರ್ಮಾಣ ಮಾಡಿರುವಂಥದ್ದು. ಈಗಾಗಲೇ ಬಹುತೇಕ ಡ್ಯಾಮ್ ಕೂಡ ಭರ್ತಿಯಾಗಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಪಶ್ಚಿಮ ಘಟ್ಟ ಭಾಗದಲ್ಲಿ ಇನ್ನೂ ಕೂಡ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಈ ಒಂದು ಮಳೆಯಿಂದಾಗಿ ಅಪಾರ ಪ್ರಮಾಣದಲ್ಲಿ ನೀರು ಡ್ಯಾಮ್ಗೆ ಹರಿದು ಬರ್ತಾ ಇರುವಂಥದ್ದು. ಇದರಿಂದ ಈಗಾಗಲೇ ಡ್ಯಾಮ್ ಕೂಡ ಬಹುತೇಕ ಭರ್ತಿಯಾಗಿರುವಂಥದ್ದು. ಸದ್ಯ ಈಗ ಡ್ಯಾಮ್ ಮುಳುಗಡೆ ಬಹುತೇಕ ಭರ್ತಿಯಾಗಿರುವಂಥದ್ದನ್ನು ಕೂಡ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇವೆ. ಇಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರು ಬಂದಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. 2471 ಅಡಿಗಳಷ್ಟು ಈಗಾಗಲೇ ನೀರು ಸಂಗ್ರಹವಾಗಿರುವಂಥದ್ದು. ಇನ್ನು 2477 ಅಡಿಗಳಷ್ಟು ನೀರು ಬಂದಿದೆ. ಆದರೆ ಈ ಡ್ಯಾಮ್ ಕಂಪ್ಲೀಟ್ ಆಗಿ ಭರ್ತಿ ಆಗುವಂಥದ್ದು. ಇನ್ನು 5 ಅಡಿ ಮಾತ್ರ ಈ ಒಂದು ಜಲಾಶಯ ಭರ್ತಿ ಆಗೋಕ್ಕೆ ಬಾಕಿ ಉಳಿದಿರುವಂಥದ್ದು. ಇನ್ನೊಂದು ವಾರದಲ್ಲಿ ಇದೇ ರೀತಿಯಾಗಿ ಮಳೆ ಮುಂದುವರೆದಿದ್ದೆ ಆದರೆ ಬಹುತೇಕ ಸಂಪೂರ್ಣವಾಗಿ ಡ್ಯಾಮ್ ಮುಳುಗಾಗುವ, ಅಂದರೆ ಸಂಪೂರ್ಣವಾಗಿ ಡ್ಯಾಮ್ ಭರ್ತಿ ಆಗುವಂಥದ್ದು. ಸೊ ಈ ಒಂದು ನೀರಿನಿಂದ ಬೆಳಗಾವಿ ನಗರದ ಜನರು ಒಂದು ವರ್ಷಗಳ ಕಾಲ ನೆಮ್ಮದಿಯಾಗಿ ಏನು ಕುಡಿಯುವಂತಹ ವ್ಯವಸ್ಥೆ ಕೂಡ ಇದರಿಂದ ಆಗ್ತಾ ಇರುವಂಥದ್ದು. ಡ್ಯಾಮ್ ಭರ್ತಿಯಾಗಿರುವಂತಹ ವಿಚಾರ ಇಲ್ಲಿರುವಂತಹ ಬೆಳಗಾವಿ ನಗರದ ಜನರಿಗೂ ಕೂಡ ಸಾಕಷ್ಟು ಖುಷಿಯನ್ನು ತಂದಿರುವಂಥದ್ದು. ಯಾಕಂದರೆ ಸಹಜವಾಗಿ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ನೀರಿಗಾಗಿ ಅನಾನುಕೂಲ ಆಗುತ್ತೆ. ಸೊ ಆ ಒಂದು ಕುಡಿಯುವ ನೀರಿನ ಹಾಹಾಕಾರವನ್ನು ನೀಗಿಸುವಂತಹ ಜಲಾಶಯ ಇದಾಗಿರುವಂಥದ್ದು. ಇದರಿಂದ ಸದ್ಯ ಈಗ ಏನು ಡ್ಯಾಮ್ ಭರ್ತಿಯಾಗಿರುವಂತಹ ಕಾರಣಕ್ಕಾಗಿ ಬೆಳಗಾವಿ ಜಿಲ್ಲೆಯ ಜನರು ಕೂಡ ಸದ್ಯ ಖುಷಿಯಲ್ಲಿದ್ದರೆ, ಇನ್ನೊಂದು ಕಡೆ ಈ ಡ್ಯಾಮ್ ಇನ್ನು ಕೇವಲ 5 ಅಡಿ ನೀರು ಬಂದಿದ್ದೆ ಆದರೆ ಕಂಪ್ಲೀಟ್ ಆಗಿ ಏನು ಭರ್ತಿ ಆಗುತ್ತೆ. ಸೊ ಇಲ್ಲಿಂದ ಮಾರ್ಕಂಡೇಯ ನದಿಗೆ ನೀರು ಬಿಡ್ತಾರೆ. ಸೊ ನೀರು ಬಿಟ್ಟಿದ್ದೆ ಆದರೆ ಮಾರ್ಕಂಡೇಯ ನದಿ ತಟದಲ್ಲಿರುವಂತಹ ಗ್ರಾಮಗಳಿಗೆ ಎಲ್ಲೋ ಒಂದು ಕಡೆ ಪ್ರವಾಹದ ಭೀತಿ ಕೂಡ ಮುಂದಿನ ದಿನಗಳಲ್ಲಿ ಎದುರಾಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.